ಕನ್ನಡ ವರ್ಣಮಾಲೆಯಲ್ಲಿ ನಾವು ಒಟ್ಟು ನಲವತ್ತೊಂಬತ್ತು ಅಕ್ಷರಗಳನ್ನು ಕಾಣ್ತೀವಿ. ಈ ನಲವತ್ತೊಂಬತ್ತು ಅಕ್ಷರಗಳನ್ನು ನಾವು ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಯಾವುದಪ್ಪ ಅಂದರೆ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು. ಸ್ವರಗಳು ಅಂದರೆ ಯಾವ ಅಕ್ಷರದ ಸಹಾಯವಿಲ್ಲದೆ ಅವು ಉಚ್ಚಾರಣೆ ಮಾಡಲು ಸಾಧ್ಯವಂತಹ ಅಕ್ಷರಗಳು. ವ್ಯಂಜನಗಳು ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ವ್ಯಂಜನಾಕ್ಷರಗಳು ಎಂದು ಕರೆಯುತ್ತೇವೆ. ಈ ಸ್ವರಗಳನ್ನು ನಾವು ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ, ಅನುಸ್ವಾರ, ವಿಸರ್ಗ. ಅನುಸ್ವಾರ ವಿಸರ್ಗ ಇದೆಯಲ್ಲ, ಆ ಎರಡು ಅಕ್ಷರಗಳು ಯೋಗವಾಹಗಳು. ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ, ಅಂದರೆ ಕಡಿಮೆ ಉಸಿರಿನಲ್ಲಿ ಉಚ್ಚರಿಸಲು ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ಹ್ರಸ್ವ ಸ್ವರಗಳು ಎಂದು ಕರೆಯುತ್ತೇವೆ. ದೀರ್ಘ ಸ್ವರಗಳು ಅಂದರೆ ಒಂದಕ್ಕಿಂತ ಹೆಚ್ಚು ಉಸಿರಿನಿಂದ, ಅಂದರೆ ದೀರ್ಘಕಾಲ ಉಸಿರು ತಗೊಂಡ್ಬಿಟ್ಟು ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ದೀರ್ಘ ಸ್ವರಗಳು ಅಂತ ಹೇಳಿ ಕರೆಯುತ್ತೇವೆ. ಪ್ಲುತ ಸ್ವರಗಳು ಅಂದರೆ ಎ, ಐ ಮತ್ತು ಔ ಇದೆಯಲ್ಲ, ಆ ಎರಡು ಅಕ್ಷರಗಳನ್ನು ನಾವು ಪ್ಲುತ ಸ್ವರಗಳು ಎಂದು ಕರೆಯುತ್ತೇವೆ. ಅಂದರೆ ಎರಡು ಮಾತ್ರಾ ಕಾಲಕ್ಕಿಂತ ಹೆಚ್ಚಿನ ನಾವು ಸಮಯ ತಗೊಂಡ್ಬಿಟ್ಟು ಉಚ್ಚಾರಣೆ ಮಾಡಿದರೆ ಅದು ಪ್ಲುತ ಸ್ವರ. ಈ ಕನ್ನಡ ವರ್ಣಮಾಲೆಯಲ್ಲಿ ಯೋಗವಾಹಗಳಿದಾವಲ್ಲ, ಹಂ ಮತ್ತು ಆಹ, ಆ ಎರಡು ಅಕ್ಷರಗಳನ್ನು ಹಂ ಅನ್ನೋದು ಅನುಸ್ವಾರ, ಆಹ ಅನ್ನೋದು ವಿಸರ್ಗ.